ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಶೇಂಗಾ ಹೊಲಕ್ಕೆ ಬಂದೀನಿ ರೀ. ಅಂದ್ರೆ ಶೇಂಗಾ ತಿನ್ನಕ್ಕಂತ ಹೇಳಿನೇ ಬಂದಿದ್ದೆವು ನಮ್ಮ ಪರಿಚಯದವ್ರ ಜೊತೆಗೆ. ಪರಿಚಯ ಇರುವಂಥ ಹೊಲಕ್ಕೆ ಬಂದಿದ್ದೇವೆ ರೀ. ಇಲ್ಲಿ ಹಸಿ ಶೇಂಗಾಗಳು ಇರ್ತಾವಲ್ಲ, ಅವು ತಿನ್ನೋದು ಮಜಾನೇ ಬೇರೆ ಇರ್ತದೆ ಅಂತೇಳಿ ಹೊಲಕ್ಕೆ ಬಂದಿದ್ದೆವು. ಅದು ನಿಮ್ಗೆ ತೋರಿಸ್ತೀನಿ, ಒಂದು ಶೇಂಗಾದ ಬಳ್ಳಿಯನ್ನು ಕಿತ್ತಿ ನಿಮಗೂ ಕೂಡ ತೋರಿಸ್ತೀನಿ ಹ್ಯಾಂಗೆ ಆಗ್ತಾವ ಅನ್ನೋದು. ಕೆಲವೊಬ್ರಿಗೆ ಗೊತ್ತಿರಂಗಿಲ್ಲ, ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ನೋಡ್ರಿ, ಶೇಂಗಾಗಳು ಬಳ್ಳಿ ಕಿತ್ತಿದಾಗ ಶೇಂಗಾಗಳು ಹೆಂಗೆ ಹೊಂಟಾವ ಅಂಥೇಳಿ. ಇವು ಸ್ವಲ್ಪ ನೀರು ಬಿಟ್ಟಿದ್ರಂತಂದ್ರೆ ಶೇಂಗಾಗಳು ಜಾಸ್ತಿ ಬರ್ತಿವು, ನೀರು ಬಿಟ್ಟಿದ್ದಿಲ್ಲ, ಹಾಗಾಗಿ ಶೇಂಗಾಗಳು ಒಳಗಡೆನೆ ಕಡಿಲತ್ತಿವು. ಈಗ ನೋಡ್ರಿ, ಭಾಳ ಎಳಿಕವ ನೋಡ್ರಿ ಶೇಂಗಾಗಳು, ತುಂಬಾ ಚೆನ್ನಾಗವ. ಇವೆಲ್ಲ ನಾನು ಕಡಿದು ಇಲ್ಲೇ ಸುಡಬೇಕು ಅಂಥೇಳಿ. ಈಗ ಅಲ್ಲಿಲ್ಲಿಂದ ಎಲ್ಲ ತಂದು ಬಳ್ಳಿದಿಂದ ಶೇಂಗಾಗಳನ್ನೆಲ್ಲ, ಹಸಿ ಶೇಂಗಾಗಳೆಲ್ಲ ತೆಗೆದು ಇಟ್ಟಿದ್ದೇವೆ ರೀ. ಇವೆಲ್ಲ ಸುಡಬೇಕು ಅಂಥೇಳಿ. ಸುಟ್ಟೂ ಭಾಳ ಚಲೋ ಹತ್ತತ್ತವ, ಹಾಗೆ ಕುದಿಸಿ ತಿಂದ್ರೂ ಕೂಡ ಭಾಳ ಟೇಸ್ಟ್ ಇರ್ತಾವೆ. ಇದು ಬಡವರ ಬಾದಾಮಿನೇ ಅಂತ ಅನ್ಕೋಬಹುದು, ತುಂಬ ಚೆನ್ನಾಗಿರ್ತಾವೆ ರೀ. ಇದ್ರದಾಗ ಇನ್ನೊಂದು ಶೇಂಗಾ ಬರ್ತಾವೆ ರೀ, ಅಂದ್ರೆ ಗೆಜ್ಜೆ ಶೇಂಗಾ ಅಂಥೇಳಿ, ಅವೂ ಕೂಡ ಭಾಳ ಚಲೋ ಇರ್ತಾವೆ. ಇವಾಗ ನೋಡ್ಬೋದು, ಈಗೆಲ್ಲ ಕಟ್ಟಿಗೆಗಳು ಹೊಲದಾಗೆ ನಾವು ಸ್ವಲ್ಪ ಕಟ್ಟಿಗೆಗಳನ್ನೆಲ್ಲ ಇಟ್ಟು ಅದನ್ನು ಶೇಂಗಾಗಳು ಈಗ ಕಟ್ಟಿಗೆಗಳ ಮ್ಯಾಗಿಟ್ಟು ಸುಟ್ಟಿ ತಿನ್ನಬೇಕು ಅಂಥೇಳಿ ಈ ಥರ ಮಾಡ್ಲತ್ತಿದ್ದೆವು. ಈಗ ನೋಡ್ರಿ, ಇದ್ರದಾಗ ಸುಟ್ಟಿದ್ದಾಗಂತೂ ಭಾಳ ಚಲೋ ಹತ್ತತ್ತವ. ಹಾಗಾಗಿ ಬೆಂಕಿದಾಗ ಈಗ ಶೇಂಗಾಗಳನ್ನೆಲ್ಲ ಸುಡ್ತಾ ಇದ್ದೀವಿ. ತುಂಬ ಟೇಸ್ಟಾಗಿರ್ತಾವೆ ರೀ ಇವು ಶೇಂಗಾಗಳು, ಹಸಿ ಬೇರೆ ಇರ್ತಾವಲ್ಲ, ಭಾಳ ಚಲೋ ಉಮ್ಗೈತಾವ.
ಹಾಕ್ಲಿ ಹಂಗೆ.
ಕಾಯಿನೇ ಇಲ್ಲ.
ಚಲೋ ಚಂದ ಹತ್ತಾವ. ಹೊರಗ ಅವ ದೊಡ್ಡವ ನಡು ಈಗ ಮತ್ತೊಬ್ಬ ಹೋಗ್ಯಾರ ಅದು ಮಾಡ್ತೇವೆ.
ಈಗ ನೋಡ್ಬೋದು ಎಲ್ಲ ಸುಟ್ಟಿದೆವು. ಈಗ ಆರ್ಯದ್ರಿ ಬೆಂಕಿ ಕೂಡ ಈಗ ನಿಮಗೆ ತೋರಿಸ್ತೀನಿ. ಸುಟ್ಟಿದಾಗಂತೂ ಎಷ್ಟು ಚಲೋ ಹತ್ಲತ್ತೀವಿ ಅಂತಂದ್ರೆ ಶೇಂಗಾಗಳು ಭಾಳ ಮಸ್ತ್ ಹತ್ಲತ್ತೀವಿ ರೀ. ನಮ್ಮ ಉತ್ತರ ಕರ್ನಾಟಕದಾಗ ಏನೇನು ಬೆಳಿತಾವಲ್ಲ ಭಾಳ ಚಲೋ ಬೆಳಿತಾವೆ. ಹೊಲ್ದಾಗ ಇದ್ದವ್ರಿಗೆ ಭಾಳ ಪುಣ್ಯ ಮಾಡ್ಯಾರ ಅಂತ ತಿಳ್ಕೊಬೇಕು. ಈಗ ನೋಡ್ರಿ ಹೊಲ್ದಾಗ ಬಂದು ತಿನ್ಲತ್ತಿದ್ದೆವು, ಎಷ್ಟು ಟೇಸ್ಟ್ ಅನ್ನಿಸ್ಲತ್ತಾವ ಅಂದ್ರೆ ಮನ್ಯಾಗ ಇಷ್ಟು ಚಂದ ಹುರಿದು ತಿಂದ್ರೂ ಅಷ್ಟು ಟೇಸ್ಟ್ ಹತ್ತಂಗಿಲ್ಲ. ಹೊಲದಾಗ ನಾವು ಏನು ಈ ಥರ ಬೆಂಕಿ ಹಾಕಿ ಸುಡ್ತೇವಲ್ಲ, ಇದೇ ಅಲ್ಲಿ ಕಡ್ಲೆ ಕಡಲೆ ಬೀಜಗಳು ಇರ್ತಾವಲ್ಲ, ಅವೂ ಕೂಡ ಈ ಥರ ಸುಟ್ಟು ತಿಂದ್ರೆ ಭಾಳ ಚಲೋ ಆತಾವೆ ರೀ. ಇಲ್ಲಿಗೆ ನನ್ನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ.